ನಮಸ್ಕಾರ, G4 ಜನವಾರ್ತೆಗಳಿಗೆ ಸ್ವಾಗತ. ನಾನು ಸಂಧ್ಯಾ ಸಂತೋಷ್. ಇಂದಿನ ಮುಖ್ಯಾಂಶಗಳು. ಮಾಜಿ ಮುಖ್ಯಮಂತ್ರಿಗಳಾದ ಎಸ್.ಎಂ. ಕೃಷ್ಣರವರು ನಿಧನ. ಪಟ್ಟಣದ ಕೆಆರ್ ವೃತ್ತದಲ್ಲಿ ಜೆಡಿಎಸ್ ಪಕ್ಷದಿಂದ ಸಂತಾಪ ಸಭೆ, ಪುಷ್ಪಾರ್ಚನೆ ಮೂಲಕ ಶ್ರದ್ಧಾಂಜಲಿ ಅರ್ಪಿಸಿದ ಶಾಸಕ ಸಿಎನ್ ಬಾಲಕೃಷ್ಣರವರು. ಕೃಷ್ಣರವರ ಅಗಲಿಕೆಯಿಂದ ನಾಡು ಶ್ರೇಷ್ಠ ವ್ಯಕ್ತಿಯನ್ನ ಕಳೆದುಕೊಂಡು ವಂಚಿತವೆಂದ ಅವರು. ಮಾಜಿ ಮುಖ್ಯಮಂತ್ರಿಗಳಾದ ಎಸ್.ಎಂ. ಕೃಷ್ಣರವರಿಗೆ ತಾಲೂಕು ಕಾಂಗ್ರೆಸ್ ಪಕ್ಷದಿಂದ ಶ್ರದ್ಧಾಂಜಲಿ. 50 ವರ್ಷಗಳಿಗೂ ಹೆಚ್ಚು ಕಾಲ ರಾಜಕೀಯ ಜೀವನದಲ್ಲಿದ್ದು ಕಾಂಗ್ರೆಸ್ ಪಕ್ಷದಿಂದ ರಾಜ್ಯದ ಮುಖ್ಯಮಂತ್ರಿ ಹುದ್ದೆ ಸೇರಿ ದೇಶದ ಉನ್ನತ ಹುದ್ದೆಗಳನ್ನು ಹೊಂದಿ ಜನಸೇವಕನಾಗಿ ದುಡಿದವರು. ರಾಜ್ಯದ ಹಲವು ಮಾದರಿ ಯೋಜನೆಗಳಿಗೆ ಕೃಷ್ಣರವರು ಕಾರಣೀಕರ್ತರೆಂದ ಕಾಂಗ್ರೆಸ್ ಮುಖಂಡರು. ಶ್ರೀ ಕ್ಷೇತ್ರ ಕುಂದೂರು ಜಾತ್ರೆಗೆ ಆಗಮಿಸಿದ ನಿರ್ಮಲಾನಂದನಾಥ ಶ್ರೀಗಳಿಗೆ ತಾಲೂಕಿನ ಮೂಡನಹಳ್ಳಿ ಗೇಟ್ನಲ್ಲಿ ಭವ್ಯ ಸ್ವಾಗತ. ಮೂಡನಹಳ್ಳಿ ಗ್ರಾಮಸ್ಥರಿಂದ ಪಾದಪೂಜೆ ಸಲ್ಲಿಕೆ, ಶ್ರೀಗಳಿಂದ ಆಶೀರ್ವಚನ. ಚನ್ನರಾಯಪಟ್ಟಣ ಪುರಸಭೆಗೆ ನೂತನ ನಾಮಿನಿ ಕೌನ್ಸಿಲರ್ ಆಗಿ ಕಾಂಗ್ರೆಸ್ ಮುಖಂಡ ಇಮ್ರಾನ್ ಆಯ್ಕೆ. ನೂತನ ಸದಸ್ಯರಿಗೆ ಪಕ್ಷದ ಮುಖಂಡರು, ಸಮಾಜದ ಮುಖಂಡರು, ಸ್ನೇಹಿತರು, ಕಾರ್ಯಕರ್ತರಿಂದ ಅಭಿನಂದನೆ, ಶುಭಾಶಯ ಕೋರಿಕೆ. ವಾರ್ತೆಗಳ ವಿವರ. ರಾಜ್ಯದ ಅಭಿವೃದ್ಧಿಗೆ ಅಪಾರ ಕೊಡುಗೆ ನೀಡಿದ್ದ ಮಾಜಿ ಮುಖ್ಯಮಂತ್ರಿಗಳಾದ ಎಸ್.ಎಂ. ಕೃಷ್ಣರವರ ನಿಧನದಿಂದ ನಾಡು ಒಬ್ಬ ಶ್ರೇಷ್ಠ ನಾಯಕನನ್ನ ಕಳೆದುಕೊಂಡಿದೆ ಎಂದು ಶಾಸಕರಾದ ಸಿಎನ್ ಬಾಲಕೃಷ್ಣರವರು ಸಂತಾಪ ಸೂಚಿಸಿದರು. ಪಟ್ಟಣದ ಕೃಷ್ಣರಾಜೇಂದ್ರ ವೃತ್ತದಲ್ಲಿ ಮಂಗಳವಾರದಂದು ಮಾಜಿ ಮುಖ್ಯಮಂತ್ರಿಗಳು, ಮಾಜಿ ರಾಜ್ಯಪಾಲರು, ಕೇಂದ್ರದ ಮಾಜಿ ಸಚಿವರಾಗಿದ್ದ ಎಸ್.ಎಂ. ಕೃಷ್ಣರವರು ನಿಧನರಾದ ಹಿನ್ನೆಲೆಯಲ್ಲಿ ಆಯೋಜಿಸಿದ್ದ ಶ್ರದ್ಧಾಂಜಲಿ ಸಭೆಯಲ್ಲಿ ಅವರ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಿ ಮಾತನಾಡಿದ ಅವರು, ರಾಜ್ಯದ ವಿಧಾನಸಭಾಧ್ಯಕ್ಷರು, ಉಪಮುಖ್ಯಮಂತ್ರಿಗಳು, ಮುಖ್ಯಮಂತ್ರಿಗಳು, ಕೇಂದ್ರ ಸಚಿವರು, ರಾಜ್ಯಪಾಲರು ಸೇರಿದಂತೆ ಅನೇಕ ಉನ್ನತ ಹುದ್ದೆಗಳನ್ನು ದಕ್ಷತೆಯಿಂದ ಕಾರ್ಯನಿರ್ವಹಿಸಿ ರಾಜ್ಯಕ್ಕೆ, ದೇಶಕ್ಕೆ ತಮ್ಮದೇ ಆದ ಅನುಪಮ ಕೊಡುಗೆ ನೀಡಿದ್ದಾರೆ. ಮಾಜಿ ಮುಖ್ಯಮಂತ್ರಿಗಳಾದ ಎಸ್.ಎಂ. ಕೃಷ್ಣರವರು ಬೆಂಗಳೂರಿನ ಅಭಿವೃದ್ಧಿಯಲ್ಲಿ ಮಹತ್ವದ ಪಾತ್ರ ವಹಿಸಿದ್ದಾರೆ. IT ಕಂಪನಿಗಳನ್ನು ಆಕರ್ಷಿಸಿ ಸಿಲಿಕಾನ್ ಸಿಟಿ ಎಂಬ ಹೆಸರು ಬರಲು ಕಾರಣರಾದರು. ಇಂದಿನ ಬೆಂಗಳೂರಿನ ಸ್ವರೂಪಕ್ಕೆ ಅವರ ಕೊಡುಗೆ ಅಪಾರವಾದದ್ದು. ಅವರು ತಾವು ಮುಖ್ಯಮಂತ್ರಿಯಾಗಿದ್ದ ಕಾಲದಲ್ಲಿ ರಾಜ್ಯದಲ್ಲಿ ಹಲವು ಯೋಜನೆಗಳನ್ನು ತಂದಿದ್ದರು ಎಂದರು. ಮುತ್ಸದಿ ರಾಜಕಾರಣಿಯಾಗಿದ್ದ ಕೃಷ್ಣರವರು ಅಜಾತ ಶತ್ರುಗಳಾಗಿದ್ದರು. ಅವರು ನಡೆದುಕೊಂಡ ರೀತಿ ಇತರರಿಗೆ ಆದರ್ಶ. ರಾಜಕೀಯದಲ್ಲಿ ಹಲವು ಹುದ್ದೆಗಳನ್ನು ಅಲಂಕರಿಸಿದ್ದರು. ವೈಯಕ್ತಿಕ ರಾಗ ದ್ವೇಷಕ್ಕೆ ಅವಕಾಶ ನೀಡಿರಲಿಲ್ಲ.
ಅವರ ದೂರದರ್ಶಿತ್ವ, ಶಿಸ್ತುಬದ್ಧ ಜೀವನ, ಸಜ್ಜನಿಕೆಯ ನಡವಳಿಕೆ ಮತ್ತು ಅಧ್ಯಯನಶೀಲ ಪ್ರವೃತ್ತಿ ಉದಯೋನ್ಮುಖ ರಾಜಕಾರಣಿಗಳಿಗೆ ಮಾದರಿಯಾಗಿದೆ. ಇಂದಿನ ರಾಜಕಾರಣಿಗಳು ಅವರ ಆದರ್ಶ ತತ್ವಗಳನ್ನು ಇಂದಿನ ರಾಜಕಾರಣಿಗಳು ಅಳವಡಿಸಿಕೊಳ್ಳುವುದು ವ್ಯವಸ್ಥೆಯಲ್ಲಿ ಬಹುಮುಖ್ಯವಾಗಿದೆ ಎಂದರು. ಅವರ ಅಗಲಿಕೆಯಿಂದ ನೊಂದಿರುವ ಕುಟುಂಬ ವರ್ಗದ ದುಃಖದಲ್ಲಿ ನಾನು ಭಾಗಿಯಾಗಿದ್ದೇನೆ. ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಎಂದು ಭಗವಂತನಲ್ಲಿ ಕೋರುತ್ತೇನೆ ಎಂದು ತಿಳಿಸಿದರು. ಸಂತಾಪ ಸಭೆಯಲ್ಲಿ ಪುರಸಭಾ ಅಧ್ಯಕ್ಷೆ ಬನಶಂಕರಿ, ಉಪಾಧ್ಯಕ್ಷೆ ರಾಣಿಕೃಷ್ಣ, ಸದಸ್ಯರಾದ ರೇಖಾ ಅನಿಲ್, ಮೋಹನ್, ಗಣೇಶ್, ಫರ್ವೀನ್, ರಾಜು, ರಾಜ್ಯ ಕರ್ನಾಟಕ ಸಹಕಾರ ಮಾರಾಟ ಮಹಾಮಂಡಲದ ನಿರ್ದೇಶಕರಾದ ಸಿಎನ್ ಪುಟ್ಟಸ್ವಾಮಿಗೌಡ, ಟಿಎಪಿಸಿಎಂಎಸ್ನ ಉಪಾಧ್ಯಕ್ಷರಾದ ಎಎಸ್ ಕೃಷ್ಣೇಗೌಡ, ನಿರ್ದೇಶಕ ಅನಿಲ್ ಮರಗೂರು, ಜೆಡಿಎಸ್ ತಾಲೂಕು ಅಧ್ಯಕ್ಷ ಪರಮಾದೇವರಾಜೇಗೌಡ, ಕಾಂಗ್ರೆಸ್ ಮುಖಂಡ ಯುವರಾಜ್, ರುದ್ರೇಶ್, ಮುಖಂಡರಾದ Simhadri Manjanna, medical Venkatesh, CS Rangaswamy, tahsildar BS Naveen Kumar ಸೇರಿದಂತೆ ಇತರರು ಭಾಗವಹಿಸಿದ್ದರು.
1962ರಿಂದ ಈ ದಿನದವರೆಗೂ ಕೂಡ ಸುದೀರ್ಘ 62 ವರ್ಷಗಳ ಕಾಲ ರಾಜ್ಯದಲ್ಲಿ, ರಾಷ್ಟ್ರದಲ್ಲಿ ತನ್ನದೇ ಆದಂತಹ ಛಾಪನ್ನ ಮೂಡಿಸಿರ್ತಕ್ಕಂಥ ಎಸ್.ಎಂ. ಕೃಷ್ಣರವರ ಒಂದು ಅಗಲಿಕೆ ಇವತ್ತು ನಮ್ಮೆಲ್ಲರೂ ಕೂಡ ನೋವು ತಂದಿದೆ. ಸ್ವತಂತ್ರ ಅಭ್ಯರ್ಥಿಯಾಗಿ 1962ರಲ್ಲಿ ಗೆಲುವನ್ನ ಸಾಧಿಸಿ, ತದನಂತರದಲ್ಲಿ ಕಾಂಗ್ರೆಸ್ ಪಕ್ಷವನ್ನ ಸೇರಿ ಅಲ್ಲಿ ಕೂಡ ಬಹುಶಃ ಪ್ರಧಾನಮಂತ್ರಿ ಒಂದು ಹುದ್ದೆಯನ್ನ ಬಿಟ್ರೆ ಈ ರಾಜ್ಯದಲ್ಲಿರ್ತಕ್ಕಂಥ, ಈ ರಾಷ್ಟ್ರದಲ್ಲಿರ್ತಕ್ಕಂಥ ಎಲ್ಲ ಹುದ್ದೆಗಳು ಕೂಡ ಅತ್ಯಂತ ಜವಾಬ್ದಾರಿಯುತವಾಗಿ ಕೆಲಸವನ್ನ ನಿರ್ವಹಿಸಿದಂಥವ್ರು ಎಸ್.ಎಂ. ಕೃಷ್ಣ ಅವರು. ಅವ್ರ ತಂದೆ ಮಲ್ಲಯ್ಯನವರು ಕೂಡ ಹಿಂದೆ ಮಹಾರಾಜರ ಕಾಲದಲ್ಲಿ ಪ್ರಜಾಪ್ರತಿನಿಧಿ ಸದಸ್ಯರಾಗಿ ಕಾರ್ಯವನ್ನ ನಿರ್ವಹಿಸಿ ತಮ್ಮದೇ ಆದಂತ ಛಾಪನ್ನ ಮೂಡಿಸಿದ್ರು. ಅವತ್ತು ಮಂಡ್ಯ ಜಿಲ್ಲೆಯಲ್ಲೂ ಕೂಡ ದಿಗ್ಗಜರಾಗಿದ್ದಂಥ ನಿತ್ಯ ಸಚಿವರಾಗಿದ್ದಂಥ ಕೆ.ವಿ. ಶಂಕರೇಗೌಡರನ್ನು ಕೂಡ ಪರಾಭವನಗೊಳಿಸಿ ಶಾಸಕರಾಗಿ ಆಯ್ಕೆಯಾಗಿ, ಸಂಸತ್ ಸದಸ್ಯರಾಗಿ ಆಯ್ಕೆಯಾಗಿ, ಈ ರಾಜ್ಯದಲ್ಲಿ 4 ಬಾರಿ ಶಾಸಕರಾಗಿ ಆಯ್ಕೆಯಾಗಿ, 3 ಬಾರಿ ಲೋಕಸಭಾ ಸದಸ್ಯರಾಗಿ ಆಯ್ಕೆಯಾಗಿ, ರಾಜ್ಯಸಭೆ ಸದಸ್ಯರಾಗಿ ಕರ್ತವ್ಯ ನಿರ್ವಹಿಸಿ, ವಿಧಾನ ಪರಿಷತ್ ಸದಸ್ಯರಾಗಿ ಕರ್ತವ್ಯ ನಿರ್ವಹಿಸಿ, ಈಗ ಈ ಕೆಲವು ವರ್ಷಗಳ ಹಿಂದೆ ಬಿಜೆಪಿಯಿಂದ ನಮ್ಮ NDA alliance partner ಆಗಿ ರಾಜ್ಯಸಭಾ ಸದಸ್ಯರು ಕೂಡ ಆಗಿ ಜೀವನದ ಉದ್ದಕ್ಕೂ 92 ವರ್ಷಗಳ ಸುದೀರ್ಘ ಜೀವನದಲ್ಲಿ ಸಮರ್ಥವಾಗಿ ಕಾರ್ಯವನ್ನ ನಿರ್ವಹಿಸಿದ್ದಾರೆ. ಇವತ್ತು ಅವರ ಅಗಲಿಕೆ ನಮ್ಮೆಲ್ಲರೂ ಕೂಡ ಪಕ್ಷಾತೀತವಾಗಿ ಎಲ್ಲರೂ ಕೂಡ ಇದ್ದಾರೆ. ಪಕ್ಷಾತೀತವಾಗಿ ನಮಗೆ ನೋವನ್ನು ತಂದಿದೆ. ನಮ್ಮ ಈ ಒಂದು ಸಂದರ್ಭದಲ್ಲಿ ಅವರಿಗೆ ಶ್ರದ್ಧಾಂಜಲಿ ಸಲ್ಲಿಸುವಂತ ಕೆಲಸವನ್ನ ನಮ್ಮ
ಒಬ್ಬ ಧೀಮಂತ ನಾಯಕನನ್ನ ಈ ನಾಡು ಕಳೆದುಕೊಂಡಾಗಿದೆ ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಈ ಸಂದರ್ಭದಲ್ಲಿ ಬಯಸ್ತಾ ಇದ್ದೇನೆ. ಈಗಾಗಲೇ ಅನಿಲ್ ಅವರು ಕೂಡ ಹೇಳಿದಂಥ ಸಂದರ್ಭದಲ್ಲಿ ದೇವರಾಜೇಗೌಡರು ಕೂಡ ಮಾತಾಡಿದ್ದಾರೆ. ನಮ್ಮ ಪುಟ್ಟ ನಮ್ಮ ಶಂಕರಣ್ಣವ್ರ ಮಗ ಯುವರಾಜು ಹಾಗೂ ಎಲ್ಲ ಪುಟ್ಟಸ್ವಾಮಿಯವರು, ಪುಟ್ಟಗೌಡರು, ರವೀಶ್ ಅವರು, ಪುರಸಭಾಧ್ಯಕ್ಷರು ಬನಶಂಕರಿ ಅವರು, ಉಪಾಧ್ಯಕ್ಷರು, ಸದಸ್ಯರುಗಳು, ಎಲ್ಲ ಮುಖ ನಮ್ಮ ಪಕ್ಷದ ಅಧ್ಯಕ್ಷರಾದಂಥ ದೇವರಾಜಗೌಡರು ಕೂಡ ಮಾತಾಡಿದರು. ಎಸ್.ಎಂ. ಕೃಷ್ಣ ಅವರು ಸುಮಾರು 5.5 ದಶಕಗಳ ಕಾಲ ಈ ರಾಜ್ಯ ರಾಷ್ಟ್ರದ ರಾಜಕಾರಣದಲ್ಲಿ ತನ್ನದೇ ಆದಂಥ ಛಾಪನ್ನು ಮೂಡಿಸಿದಂಥ ಒಬ್ಬ ಮಹಾನ್ ನಾಯಕ. ಬಹುಶಃ ದೇವೇಗೌಡರು ಅವರು ಸಮಕಾಲೀನವಾಗಿ ರಾಜಕಾರಣದಲ್ಲಿ ಮುಂದೆ ಬಂದವರು. ಬಹುಶಃ ಒಂದು 6-7 ತಿಂಗಳು ಅವ್ರಿಗೂ ಇವ್ರಿಗೂ ವಯಸ್ಸಿನಲ್ಲಿ ಹೆಚ್ಚು ಕಡಿಮೆ ಇರ್ಬೋದು ಅಂತ ನಾನು ಭಾವಿಸಿದ್ದೇನೆ. ಈ ರಾಜ್ಯದಲ್ಲಿ ಮಂತ್ರಿಗಳಾಗಿ, ಮುಖ್ಯಮಂತ್ರಿಯಾಗಿ, ರಾಜ್ಯಪಾಲರಾಗಿ, ವಿದೇಶಾಂಗ ಸಚಿವರಾಗಿ ಹಾಗೂ ಹಲವಾರು ಹುದ್ದೆಗಳನ್ನು ಸ್ವೀಕರಿಸೋದ್ರ ಮೂಲಕ ಎಲ್ಲದರಲ್ಲೂ ಕೂಡ ಸಾಮರ್ಥ್ಯವನ್ನು ತೋರಿಸಿದಂಥ ಒಬ್ಬ ನಾಯಕರು ಸನ್ಮಾನ್ಯ ಶ್ರೀ ಎಸ್.ಎಂ. ಕೃಷ್ಣ ಅವರು. ಏಕೆಂದರೆ IT BT ಕ್ಷೇತ್ರದನ್ನು ಕೂಡ ಇವತ್ತು ಸಿಲಿಕಾನ್ ಸಿಟಿ ಅಂತ ಏನು ಹೆಸರಾಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಅದಕ್ಕೆ ಹೆಚ್ಚು ಶಕ್ತಿಯನ್ನು ತುಂಬಿದಂಥವ್ರು ಎಸ್.ಎಂ. ಕೃಷ್ಣ ಅವರು. ಕೆಂಗಲ್ ಹನುಮಂತಯ್ಯನವರು ವಿಧಾನಸೌಧ ಕಟ್ಟಿದರು, ಎಸ್.ಎಂ. ಕೃಷ್ಣ ಅವರು ಪಕ್ಕದಲ್ಲಿ ವಿಕಾಸಸೌಧವನ್ನು ನಿರ್ಮಾಣ ಮಾಡಿದರು. ಅದ್ರ ಜೊತೆಗೆ ಮಕ್ಕಳ ಮಧ್ಯಾಹ್ನದ ಬಿಸಿಯೂಟ ಯೋಜನೆಯನ್ನು ತಂದಂಥವ್ರು ಸನ್ಮಾನ್ಯ ಎಸ್.ಎಂ. ಕೃಷ್ಣ ಅವರು. ಯಶಸ್ವಿನಿ ಯೋಜನೆಯನ್ನು ತಂದಂಥವ್ರು ಎಸ್.ಎಂ. ಕೃಷ್ಣ ಅವರು. ಅದೇ ರೀತಿ ಇವತ್ತು KEBನ 5 ವಿಭಾಗಗಳನ್ನು ಮಾಡಿ ಕಾರ್ಪೊರೇಷನಲ್ಲಿ ಮಾಡಿದಂಥವ್ರು ಅವರು. ನೀರಾವರಿ ನಿಗಮಗಳನ್ನು ರಚನೆ ಮಾಡ್ತಕ್ಕಂಥದ್ದಕ್ಕೆ ಅವಕಾಶ ಮಾಡಿಕೊಂಡವರು ಎಸ್.ಎಂ. ಕೃಷ್ಣ. ಯಾಕೆಂದರೆ ಒಬ್ಬ ಸ್ನೇಹಮಯಿ, ಸೌಮ್ಯ, ಸಂಸದೀಯ ಒಂದು ಬಹುಶಃ ಅಸಂಸದೀಯ ಪದಗಳನ್ನು ಅವರ ಜೀವನದಲ್ಲಿ ಎಂದೂ ಕೂಡ ಅವರು ಉಪಯೋಗಿಸ್ತವರಲ್ಲ ಅಂತ ನಾನು ವಿಶೇಷವಾಗಿ ಭಾವಿಸಿದ್ದೇನೆ. ಅವರ ಹಿಂದೆ ನೂರಾರು ಜನ ನಾಯಕರನ್ನು ಸೃಷ್ಟಿ ಮಾಡಿರ್ತಕ್ಕಂಥದ್ದು.
ಮಾಜಿ ಮುಖ್ಯಮಂತ್ರಿಗಳಾದ ಎಸ್.ಎಂ. ಕೃಷ್ಣರವರ ಹೊಸ ಚಿಂತನೆಗಳು ಮತ್ತು ಅನೇಕ ಜನಸ್ನೇಹಿ ಅಭಿವೃದ್ಧಿ ಯೋಜನೆಗಳ ಮೂಲಕ ನಾಡಿನ ವಿಕಾಸಕ್ಕೆ ಅಪಾರ ಕೊಡುಗೆ ಸದಾ ಸ್ಮರಣೀಯವೆಂದು ಕಾಂಗ್ರೆಸ್ ಯುವ ಮುಖಂಡರಾದ ಯುವರಾಜ್ ರವರು ಸಂತಾಪ ಸೂಚಿಸಿದರು. ಪಟ್ಟಣದ ಕೃಷ್ಣರಾಜೇಂದ್ರ ವೃತ್ತದಲ್ಲಿ ಮಂಗಳವಾರದಂದು ಮಾಜಿ ಮುಖ್ಯಮಂತ್ರಿಗಳು, ಮಾಜಿ ರಾಜ್ಯಪಾಲರು, ಕೇಂದ್ರದ ಮಾಜಿ ಸಚಿವರಾಗಿದ್ದ ಎಸ್.ಎಂ. ಕೃಷ್ಣರವರು ನಿಧನ ಹೊಂದಿದ ಸಲುವಾಗಿ ಅವರಿಗೆ ತಾಲೂಕು ಕಾಂಗ್ರೆಸ್ ಪಕ್ಷದಿಂದ ಆಯೋಜಿಸಲಾಗಿದ್ದ ಶ್ರದ್ಧಾಂಜಲಿ ಸಭೆಯಲ್ಲಿ ಅವರ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಿ ಮಾತನಾಡಿದ ಅವರು, ಕೃಷ್ಣರವರು ಸಿಎಂ ಆಗಿದ್ದ ವೇಳೆ ಭೂದಾಖಲೆಗಳನ್ನು ಡಿಜಿಟಲೀಕರಣಗೊಳಿಸಿದ್ದು, ಸರ್ಕಾರಿ ಶಾಲಾ ಮಕ್ಕಳಿಗೆ ಬಿಸಿಯೂಟ, ಯಶಸ್ವಿನಿ ಯೋಜನೆ, ಬೆಂಗಳೂರು ಮೈಸೂರು ಹೆದ್ದಾರಿ, ಬೆಂಗಳೂರನ್ನ ಸಿಲಿಕಾನ್ ಸಿಟಿಯನ್ನಾಗಿಸಿ ಮಾಡಿದ್ದು, IT ಬಿಟಿಯಲ್ಲಿ ಬಹುದೊಡ್ಡ ಕ್ರಾಂತಿ ಸೇರಿದಂತೆ ಇನ್ನೂ ಹತ್ತಾರು ಅಭಿವೃದ್ಧಿ ಕೆಲಸಗಳನ್ನು ಮಾಡಿಸಿದ್ದಾರೆ. ಬೆಂಗಳೂರನ್ನ ಸಿಂಗಾಪುರ ಮಾಡುವ ಕನಸಿನೊಂದಿಗೆ ಸಿಲಿಕಾನ್ ಸಿಟಿಯಾಗಲು ಪ್ರಮುಖ ಕೊಡುಗೆಯನ್ನ ನೀಡಿದ್ದರು. ಭೀಕರ ಬರಗಾಲ, ಡಾಕ್ಟರ್ ರಾಜ್ಕುಮಾರ್ ಅಪಹರಣದಿಂದಾದ ಸಂದಿಗ್ಧ ಪರಿಸ್ಥಿತಿಯಲ್ಲಿ ರಾಜ್ಯವನ್ನ ಆಳ್ವಿಕೆ ಮಾಡಿದ ಹೆಗ್ಗಳಿಕೆ ಅವರದ್ದು. ರಾಜ್ಯದಲ್ಲಿ ಎಸ್.ಎಂ. ಕೃಷ್ಣ ಆಳ್ವಿಕೆ ಇಡೀ ದೇಶದಲ್ಲಿ ಸಾಕಷ್ಟು ಸದ್ದು ಮಾಡಿತ್ತು. ಬೆಂಗಳೂರನ್ನ ಸಿಂಗಾಪುರ ಮಾಡುತ್ತೇನೆ ಎನ್ನುವ ಎಸ್.ಎಂ. ಕೃಷ್ಣರವರ ಹೇಳಿಕೆ ಇಡೀ ದೇಶವೇ ರಾಜ್ಯದ ಕಡೆ ತಿರುಗುವಂತೆ ಮಾಡಿತು. ಬೆಂಗಳೂರು ಸಿಂಗಾಪುರ ಆಗದಿದ್ದರೂ IT ಸಿಟಿಯಾಯಿತು. IT capital ಆಗಿ ದೇಶದ ಗಮನ ಸೆಳೆಯಿತು.
ಇದರ ಜೊತೆಗೆ ವಿಧಾನಸೌಧದ ಪಕ್ಕದಲ್ಲಿ ವಿಧಾನಸೌಧದ ಪ್ರತಿಕೃತಿಯಂತೆ ವಿಕಾಸಸೌಧ ನಿರ್ಮಿಸಿದರು. ವಿಕಾಸಸೌಧದ ನಿರ್ಮಾತೃ ಎನ್ನುವ ಹೆಗ್ಗಳಿಕೆ ಪಡೆದುಕೊಂಡರು. ಮುಖಂಡರಾದ ಜೆಎಂ ರಾಮಚಂದ್ರು ಮಾತನಾಡಿ, ಮುತ್ಸದಿ ರಾಜಕಾರಣಿಯಾಗಿ, ನಾಡಿನ ಜನಪ್ರಿಯ ಮುಖ್ಯಮಂತ್ರಿಯಾಗಿ, ವಿದೇಶಾಂಗ ಸಚಿವರಾಗಿ, ಮಹಾರಾಷ್ಟ್ರದ ರಾಜ್ಯಪಾಲರಾಗಿ, ಕರ್ನಾಟಕ ವಿಧಾನ ಪರಿಷತ್ ಸ್ಪೀಕರ್ ಆಗಿ ರಾಜಕೀಯ ರಂಗದಲ್ಲಿ ಮೇರು ವ್ಯಕ್ತಿತ್ವವಾಗಿದ್ದ ಎಸ್.ಎಂ. ಕೃಷ್ಣ ಅವರು ಸರಳ ವ್ಯಕ್ತಿತ್ವ ಹಾಗೂ ಆತ್ಮೀಯತೆಯ ಸ್ವಭಾವದಿಂದ ಅಪಾರ ಜನ ಮನ್ನಣೆ ಗಳಿಸಿದವರು. ಸುಮಾರು 6 ದಶಕಗಳ ಸುದೀರ್ಘ ರಾಜಕೀಯ ಜೀವನದಲ್ಲಿ ತಮ್ಮ ದೂರದೃಷ್ಟಿತ್ವ, ನಾಯಕತ್ವ, ದಕ್ಷ ಆಡಳಿತದಿಂದ ಎಲ್ಲರಿಗೂ ಮಾದರಿಯಾದವರು. ಅವರ ಅಗಲಿಕೆಯಿಂದ ನೊಂದಿರುವ ಅವರ ಕುಟುಂಬ ಮತ್ತು ಅಭಿಮಾನಿಗಳ ದುಃಖದಲ್ಲಿ ನಾನು ಭಾಗಿಯಾಗಿದ್ದೇನೆ. ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಎಂದು ಭಗವಂತನಲ್ಲಿ ಕೋರುವುದಾಗಿ ಹೇಳಿದರು. ಸಭೆಯಲ್ಲಿ ಮಾಜಿ ಶಾಸಕರಾದ CS Puttegowda, HS Vijayakumar, M Shankar ಮಾತನಾಡಿದರು. ಮುಖಂಡರಾದ MK Manjegowda, Kishore, Rudresh, Jagadish, Ashok, NT Bommegowda, Dodderi Srikantha, Makan Vinod, tent Prakash, Adarsh, Premkumar, Ravi, Imran ಸೇರಿ ಇತರರು ಇದ್ದರು.
ಬಂಧುಗಳೇ, ಇವತ್ತು ಏನು ಈ ಒಂದು ದೇಶ ಕಂಡಂಥ ಧುರೀಣ ರಾಜಕಾರಣಿ, ಒಂದು ಕರ್ನಾಟಕ ರಾಜ್ಯದ ಜನಪ್ರಿಯ ಮಾಜಿ ಮುಖ್ಯಮಂತ್ರಿಗಳು ಮತ್ತು ಏನು ರಾಜ್ಯಪಾಲರು ಆಗಿರ್ತಕ್ಕಂಥ ನಮ್ಮ ಎಸ್.ಎಂ. ಕೃಷ್ಣರವರು ಇವತ್ತು ನಮ್ಮನ್ನೆಲ್ಲ ಆಗಲಿ ವಿಧಿವಶರಾಗಿದ್ದಾರೆ. ಇವರ ಒಂದು ಆತ್ಮಕ್ಕೆ ಶಾಂತಿ ಕೋರ್ತಾ, ಏನು ನಮ್ಮ ಎಸ್.ಎಂ. ಕೃಷ್ಣರವರು ಮುಖ್ಯಮಂತ್ರಿ ಆದಂಥ ಕಾಲದಲ್ಲಿ 1999ರಿಂದ 2004ರವರೆಗೂ ಮುಖ್ಯಮಂತ್ರಿ ಆದಂಥ ಕಾಲದಲ್ಲಿ ಇವತ್ತೇನು ನಮ್ಮ ಬೆಂಗಳೂರಿಗೆ ನಮ್ಮ ಯುವಕ ಮಿತ್ರರು ಏನು ಇವತ್ತು IT BT ಕ್ಷೇತ್ರದಲ್ಲಿ ಪ್ರತಿಯೊಬ್ಬರು ಮನೆಯಲ್ಲೂ ಕೂಡ ಕೆಲಸದಲ್ಲಿ ಬೆಂಗಳೂರಲ್ಲಿ ಇದ್ದೀವಿ ಅಂತ ಹೇಳ್ತೀವೋ, ಇವಕ್ಕೆ ಮೂಲಭೂತ ಕಾರಣಕರ್ತರು ಇವತ್ತು ಎಸ್.ಎಂ. ಕೃಷ್ಣ ಸಾಹೇಬರು. ಅವ್ರನ್ನ ಇವತ್ತು ನಮಿಸ್ಬೇಕಾಗತ್ತೆ ನಾವು. ಇವತ್ತು ಒಂದು ಬೆಂಗಳೂರಿಗೆ IT BT ತಂದಂಥವ್ರು. ಮತ್ತೆ ನಮ್ಮ ಒಕ್ಕಲಿಗ ಸಮಾಜದಲ್ಲಿ ಹುಟ್ಟಿದ್ರು ಕೂಡ ಹಲವಾರು ಸಮಾಜಗಳಿಗೆ ಉಪಯೋಗ ಆಗಬೇಕು ಅಂತ ಹೇಳಿ ಏನು ಇವತ್ತು ರೈತರು ಒಂದು ಅವರ ದಾಖಲೆಗಳು, ಜಾಗದ ದಾಖಲೆಗಳನ್ನ ತಗೊಳಕ್ಕೆ ಕಷ್ಟಪಡ್ತಾ ಇರ್ತಕ್ಕಂಥ ಕಾಲದಲ್ಲಿ ಇವತ್ತು ಏನು ನಾವೆಲ್ಲ ಬಳಸ್ತಾ ಇರ್ತಕ್ಕಂಥ ಭೂಮಿ ಅಂತ ಒಂದು ಅಪ್ಲಿಕೇಶನ್ ಇದೆ. ನಾವು ಪಾಣಿ ಆಗಿರ್ಬೋದು, ಬೇರೆ ಎಲ್ಲ ಒಂದು ದಾಖಲೆಗಳನ್ನ ತಗೋತೀವಿ. ಆ ಭೂಮಿಯನ್ನ ಆ್ಯಪ್ನ ಇಂಟ್ರೊಡ್ಯೂಸ್ ಮಾಡಿದವರು ದಿವಂಗತ ಎಸ್.ಎಂ. ಕೃಷ್ಣ ಅವರು ಮತ್ತೆ ನಮ್ಮ ಮಾಜಿ ಸಚಿವರಾದಂಥ ಪೂಜ್ಯ ಶ್ರೀಕಂಠರ ಕಂದಾಯ ಸಚಿವರಾಗಿರ್ತಕ್ಕಂಥ ಕಾಲದಲ್ಲಿ ಆ ಒಂದು ಆ್ಯಪ್ನು ಕೂಡ ಬಿಡುಗಡೆ ಮಾಡಿದ್ರು. ಅದೇ ರೀತಿ ನಮ್ಮ ಶಾಲೆಯಲ್ಲಿ ಇವತ್ತು ಏನು ಮಕ್ಕಳು ಬಿಸಿ ಊಟ ಮಾಡ್ತಾ ಇದ್ದಾರೆ, ಅದಕ್ಕೆ ಕಾರಣಕರ್ತರು ಕೂಡ ಸನ್ಮಾನ್ಯ ಎಸ್.ಎಂ. ಕೃಷ್ಣ ಅವರು. ಅವರ ಒಂದು ಮುಖ್ಯಮಂತ್ರಿ ಆಗಿದ್ದಾಗ ಬಿಸಿ ಊಟ ಕಾರ್ಯಕ್ರಮನೂ ಕೂಡ ಈ ಜಾರಿಗೆ ತಂದ್ರು. ಈ ರೀತಿ ಅನೇಕ ಕಾರ್ಯಕ್ರಮಗಳು ಇವತ್ತೇನು ಬೆಂಗಳೂರಲ್ಲಿ ಫ್ಲೈಓವರ್ ಕಾನ್ಸೆಪ್ಟ್ ಏನು ಬಂದಿದೆ, ಇದನ್ನ ಮೊದಲು ತಂದವರು ಫ್ಲೈಓವರ್ ಅಂತ ಇಂಟ್ರೊಡ್ಯೂಸ್ ಮಾಡಿದ್ದು ಬೆಂಗಳೂರಲ್ಲಿ ಎಸ್.ಎಂ. ಕೃಷ್ಣ ಸಾಹೇಬ್ರು. ಮತ್ತೆ ಕೃಷಿಗೆ ಅತ್ಯಂತ ಒತ್ತು ಕೊಟ್ಟಂತವ್ರು.
ಮತ್ತೆ ಸ್ತ್ರೀ ಶಕ್ತಿ ಏನು ನಮ್ಮ ಮಹಿಳೆಯರು ಇವತ್ತು ರಾಜ್ಯದಲ್ಲಿ ಶಕ್ತಿಯುತವಾಗಿ ಸಬಲೀಕರಣ ಆಗಿದೆ, ಅದಕ್ಕೆ ಮೂಲಭೂತ ಕಾರಣಕರ್ತರು ಎಸ್.ಎಂ. ಕೃಷ್ಣವರು ಅಂತ ಹೇಳ್ಬೋದು. ಈ ರೀತಿ ಅನೇಕ ಕಾರ್ಯಕ್ರಮಗಳನ್ನ ಅವರ ಕಾಲಘಟ್ಟದಲ್ಲಿ ಮಾಡಿರ್ತಾರೆ. ಅಂಥವರ ಆತ್ಮಕ್ಕೆ ಭಗವಂತ ಶಾಂತಿಯನ್ನ ಕೊಡ್ಲಿ, ಮತ್ತೆ ಅವರ ಕುಟುಂಬಕ್ಕೆ ಈ ಒಂದು ದುಃಖದ ಸಂಗತಿಯನ್ನ ಭರಿಸುವಂತ ಶಕ್ತಿಯನ್ನ ಕೊಡ್ಲಿ. ಮತ್ತೆ ಅವರ ಅಭಿಮಾನಿಗಳು ಮತ್ತೆ ನಾಡಿನ ಸಮಸ್ತ ಜನತೆ ಇವತ್ತು ಅವ್ರಿಗೆ ಶ್ರದ್ಧಾಂಜಲಿನ ಕೋರ್ತಾ ಇದ್ದೀವಿ. ಈ ಮೂಲಕ ನಾನು ಚನ್ನರಾಯಪಟ್ಟಣದ ಸಮಸ್ತ ಜನತೆ.
ಮಾತಾಡೋದಿಕ್ಕೆ ನಾನು ಬಹಳ ಚಿಕ್ಕವನು. ನಮ್ಮ ಹಿರಿಯರಾದಂಥ ಸನ್ಮಾನ್ಯ ಪುಟ್ಟೇಗೌಡ್ರಂತವ್ರು ಮಾತಾಡೋದಿಕ್ಕೆ ಅದಕ್ಕೆ ಅರ್ಹರು ಅಂತ ನಾನಾದ್ರೂ ಕೂಡ ಭಾವಿಸ್ತೇನೆ. ಯಾಕಂದ್ರೆ ವೈಯಕ್ತಿಕವಾಗಿ ಎಸ್.ಎಂ. ಕೃಷ್ಣ ಸಾಹೇಬ್ರನ್ನ ನಾನು ನೆನಿಬೇಕು. ನನಗೆ ಒಮ್ಮೆ 2004ರಲ್ಲಿ ಚುನಾವಣೆ ನಿಂತ್ಕೊಳ್ಳೋದಿಕ್ಕೆ ಅವಕಾಶನ ಹಿರಿಯರಾದ ಪುಟ್ಟೇಗೌಡರ ಮೇಲೆ ನಿಂತ್ಕೊಳ್ಳೋದಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೆ ನನಗೆ ಎಸ್.ಎಂ. ಕೃಷ್ಣ ಸಾಹೇಬ್ರು ಅಂತ ಈ ಸಂದರ್ಭದಲ್ಲಿ ನೆನಬೇಕಾಗ್ತತೆ. ಮತ್ತು ಬಹಳ ವಿಶೇಷವಾಗಿ ಚನ್ನರಾಯಪಟ್ಟಣಕ್ಕೆ ಎಸ್.ಎಂ. ಕೃಷ್ಣ ಅವರ ಅವಧಿಯಲ್ಲಿ ಅಪಾರವಾದಂಥ ಕೆಲಸ ಆದಂಥ ಸನ್ನಿವೇಶಗಳನ್ನ ನಾವು ನೆನ್ಕೋಬೇಕಾಗತ್ತೆ. ಇಂದು ಎಂದು ಕಾಣದಂತ ತಮ್ಮ ಶ್ರವಣಬೆಳಗೊಳ ವಿಧಾನಸಭಾ ಕ್ಷೇತ್ರಕ್ಕೆ ಸುಮಾರು 12,000ರಿಂದ 15,000 ಆಶ್ರಯ ಮನೆ ಕೊಟ್ಟಂತ ದಾಖಲೆ ಮುಖ್ಯಮಂತ್ರಿಗಳು ಅಂದ್ರೂ ಕೂಡ ತಪ್ಪಾಗಲ್ಲ. ಬಹಳ ವಿಶೇಷವಾಗಿ ಯಾವ ಗ್ರಾಮಕ್ಕೂ ಕೂಡ ಈ ಆಶ್ರಯ ಮನೆ ಯೋಜನೆಯನ್ನ ತಲುಪಿಲ್ಲ ಅಂತ ನಾವಾದ್ರೂ ಕೂಡ ಇಲ್ಲ. ಯಾಕಂದ್ರೆ ದಾಖಲೆಗಳು ಎಲ್ಲ ಇಲ್ಲಿ ಪತ್ರಿಕಾ ಮಾಧ್ಯಮದ ಹತ್ರನೇ. ಬಹಳ ವಿಶೇಷವಾಗಿ ಈಗ ತಾನೇ ನಮ್ಮ ಸ್ನೇಹಿತರು ಹೇಳ್ದಂಗೆ ಪಾಣಿ ಕಂಪ್ಯೂಟರೈಸೇಷನ್ ಪಾಣಿ ಆದಂತ ಸಂದರ್ಭದಲ್ಲಿ ನಮ್ಮ ಭಾಗ್ಯನೋ ನಮ್ಮ ಪುಣ್ಯನೇನೋ ಗೊತ್ತಿಲ್ಲ, ಶ್ರವಣಬೆಳಗೊಳದ ಕ್ಷೇತ್ರದ ಶಾಸಕರು ಪೂಜ್ಯ ತಂದೆಯವರಾದ ಸನ್ಮಾನ್ಯ ಶ್ರೀಕಂಠಯ್ಯನವರು ಎಸ್.ಎಂ. ಕೃಷ್ಣ ಅವರ ಅವಧಿಯಲ್ಲಿ ಕಂದಾಯ ಸಚಿವರಾಗಿ ಅದನ್ನು ಅನುಷ್ಠಾನಕ್ಕೆ ತರುವಂತ ಭಾಗ್ಯ ನಮ್ಮ ಚನ್ನರಾಯಪಟ್ಟಣಕ್ಕೆ ಮತ್ತೆ ಶ್ರವಣಬೆಳಗೊಳಕ್ಕೆ ಸಿಕ್ಕಿದಂತ ಸಂಗತಿ. ಅದ್ರ ಜೊತೆಗೆ ವಿಶೇಷವಾಗಿ ಏನು ಇವತ್ತು ಗ್ರಾಮಾಂತರ ಪ್ರದೇಶ ಮಕ್ಕಳಿಗೆ ಬಿಸಿ ಊಟದ ಕಾರ್ಯಕ್ರಮ ಇದನ್ನ ಮಾಡುವಂತ ಸಂದರ್ಭ ಆಲೋಚನೆ ಬಂದಿದ್ದು ಕೂಡ ನನಗೆ ಚೆನ್ನಾಗಿ.
ಬಗ್ಗೆ ವಿರುದ್ಧವಾಗಿ ಚರ್ಚೆ ಮಾಡಿದಂತ ಯಾವ ನಾಯಕರು ಕೂಡ ನಮ್ಮ ಕಣ್ಮುಂದೆ ಕಂಡಿಲ್ಲ. ಎಲ್ಲರೂ ಮೆಚ್ಕೊಳ್ತಕ್ಕಂಥ ನಾಯಕರು. ಅದೇ ತರ ಇಲ್ಲೂ ಕೂಡ ಎಲ್ಲರೂ ಕೂಡ ಎಲ್ಲ ಪಕ್ಷದವರು ಕೂಡ ಸೇರ್ಕೊಂಡೇನೆ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ಇವತ್ತು IT BT ಬೆಂಗಳೂರಲ್ಲಿ ಇವತ್ತೇನಾರು ಎಲ್ಲ ಉನ್ನತ ವ್ಯಾಸಂಗನ ಮಾಡಿ ಡಿಗ್ರಿ ಪಡೆದಂತ ಎಲ್ಲ ವಿದ್ಯಾರ್ಥಿಗಳಿಗೆ ಕೆಲಸ ಮಾಡ್ತಕ್ಕಂಥ ಅರ್ಹತೆ ಇರೋರಿಗೆ ಇವತ್ತು ಏನಾದ್ರು ಅವಕಾಶ ಸಿಕ್ಕಿದೆ ಅಂದ್ರೆ IT BTಯ ಕೀರ್ತಿ ಅವರೊಬ್ಬರಿಗೆ ಸಲ್ತಕ್ಕಂಥದ್ದು. ಎಲ್ಲ ರಸ್ತೆಗಳು ಮೇಲ್ದರ್ಜೆಗೆ ಬಂದಿರತಕ್ಕಂಥದ್ದು. ಮತ್ತೆ ನಮ್ಮೆಲ್ಲ ಕಾರ್ಯಕ್ರಮದಲ್ಲಿ ಪ್ರತಿಯೊಂದರಲ್ಲೂ ಕೂಡ ರಾಜಕೀಯವಾಗಿ ಒಂದು ಎಲ್ಲರಿಗೂ ಮೆಟ್ಟಲನ್ನ ಹಾಕ್ಬೇಕಾದ್ರೆ ಹೇಗೆ ಹಾಕ್ಬೇಕು ಅಂತ ಹೇಳ್ಕೊಟ್ಟಂತ ಮಹಾನ್ ನಾಯಕರು, ಯಾವತ್ತೂ ತಲೆ ತೆಗೆದಂಥವ್ರಲ್ಲ. ಈ ರಾಜ್ಯದ ಜನ ಮೆಚ್ಚಿದಂತ ಮುಖ್ಯಮಂತ್ರಿಯಾಗಿ, ರಾಜ್ಯಪಾಲರಾಗಿ ಮಹಾರಾಷ್ಟ್ರಕ್ಕೆ, ಮತ್ತೆ ವಿದೇಶಾಂಗ ಸಚಿವರಾಗಿ, ಮನಮೋಹನ್ ಸಿಂಗ್ ಸಾಹೇಬ್ರಂತ ಮಹಾನ್ ನಾಯಕರ ಜೊತೆಯಲ್ಲಿ ಸಮಾನವಾದ ನಾಯಕರಾಗಿ ಸೇವೆ ಸಲ್ಲಿಸ್ತಕ್ಕಂಥ ಕೀರ್ತಿ ಎಸ್.ಎಂ. ಕೃಷ್ಣ ಸಾಹೇಬರಿಗೆ ಸಿಗ್ತದೆ. ಅವರು ಇವತ್ತು ಕರ್ನಾಟಕಕ್ಕೆ ಒಂದು ಹೆಸರನ್ನ ತಂದುಕೊಟ್ಟಂತ ಒಬ್ಬ ಮಹಾನಾಯಕ. ಚಿಕ್ಕವರಿಂದ ಹಿಡಿದು ದೊಡ್ಡವರವರೆಗೂ ಆ ಜಿಲ್ಲೆ, ಈ ಜಿಲ್ಲೆ, ಈ ತಾಲೂಕು, ಆ ತಾಲೂಕು ಅಂತ ತಾರತಮ್ಯ ಇಲ್ದೇನೆ, ಅಧಿಕಾರ ಬಂತು ಅಂತ ಆಡಂಬರ ತೋರ್ದಾನೆ, ಅಧಿಕಾರನ ಹೇಗ್ ಮಾಡಬೇಕು ಅಂತಕ್ಕಂಥ.
ಚುನಾವಣೆಯಲ್ಲಿ ಬಂದಿದ್ರು ಸಂತೆ ಮೈದಾನ ನಮ್ಮೂರಲ್ಲಿ ಭಾಷಣ ಮಾಡಕ್ಕೆ ಅವಾಗ ಇದ್ದಿದ್ದು. ವಾಟಾಳ್ ನಾಗರಾಜು, ಎಸ್.ಎಂ. ಕೃಷ್ಣ, ಶಿವಪ್ಪ ಅವ್ರ ಗುಂಪೆ ಬೇರೆ, PSP ಆಗ ಇವರು ಎಸ್.ಎಂ. ಕೃಷ್ಣ ಅವರು, ಇವರು ಶ್ರೀಕಂಠಯ್ಯನವರು, ನಿಜಲಿಂಗಪ್ಪನವ್ರ ಟೀಮು, ಕಾರ್ಲೆ ಅವರು, ಇವರೆಲ್ಲ ಕಾಂಗ್ರೆಸ್. ಇಷ್ಟೊಂದು ಇನ್ನೂ ಭಾಳ ಕೆಳಮಟ್ಟಕ್ಕೆ ಹೋಗಿರಲಿಲ್ಲ ರಾಜಕೀಯ, ಮರ್ಯಾದೆ ಇತ್ತು ಎಲ್ಲರಿಗೂ, ಒಂಥರ ಮಾಡೋರಿಗೆ ಎಲ್ಲರಿಗೂ ಕೂಡ. ಆ ಒಂದು ಚುನಾವಣೆಯಲ್ಲಿ ಅವ್ರ ಭಾಷಣ ಕೇಳಿದ್ದು. ಆಗ ಈ PSP ನಾವೆಲ್ಲ ಸ್ವಲ್ಪ ನಮ್ಮ ಅಪ್ತಿರ್ ಕಾಂಗ್ರೆಸ್ ಕಡೆ ಇದ್ರೆ ನಾವೆಲ್ಲ PSP ಚಪ್ಲ. ಶ್ರೀನಿವಾಸ ಅಯ್ಯಂಗಾರರು ಒಡೆದು ಬಿಳಿ ಟೋಪಿ ಹಾಕ್ಸೋದು ನವೋದಯ ಸ್ಕೂಲಲ್ಲಿ. ಈ ಹೊನ್ಮಾರ್ನಹಳ್ಳಿ ದೊರೆ, ಇನ್ನೊಬ್ಬ ಬ್ಯಾಡ್ರಳ್ಳಿಯವರೊಬ್ರು ಸಿದ್ವೀರ ಅಂತ ಏನೋ ಇದ್ದಾರೆ, ಅವರು ಕೆಂಪು ಟೋಪಿ ಹಾಕೊಂಡು ಹೋಗೋದು ಹಿಂದ್ಗಡೆಯಿಂದ ಎಲ್ಲರಿಗೂ ಶಿವಪ್ಪನವ್ರ ಪರವಾಗಿ. ಆಗ ಕೃಷ್ಣ ಅವರ ವಾಟಾಳ್ ಅವರ ಭಾಷಣ ಕೇಳೋದು ಅಂದ್ರೆ ಬಹಳ ಖುಷಿ ಯುವಕರಿಗೆ, ಇವ್ರಿಗೆಲ್ಲರಿಗೂ ಕೂಡ. ಆ ಚುನಾವಣೆಯಲ್ಲಿ ಆಗ್ತಾನೆ ಅವರಿನ್ನೂ ಪಾಶ್ಚಿಮಾತ್ಯ ದೇಶದಲ್ಲಿ ಓದು ಎಲ್ಲವನ್ನು ಮುಗಿಸ್ಕೊಂಡು ಕರ್ನಾಟಕ ರಾಜಕೀಯಕ್ಕೆ ಎಂಟ್ರಿ ಆದಂಥ ಸಮಯ ಅದು. ಬಹುಶಃ ಕೃಷ್ಣ ಅವರು ಕರ್ನಾಟಕ ರಾಜಕಾರಣದಲ್ಲಿ ತಮ್ಮದೇ ಆದಂಥ ಒಂದು ಸ್ವಂತಿಕೆಯನ್ನ ಇಟ್ಕೊಂಡು ಈ ರಾಜ್ಯವನ್ನ ನಡೆಸ್ತವ್ರು. ಅವ್ರ ತಂದೆ ಕೂಡ.
ಶ್ರೀ ಕ್ಷೇತ್ರ ಕುಂದೂರು ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠದಿಂದ ಆಚರಿಸುವ ಕುಂದೂರು ಷಷ್ಠಿ ಜಾತ್ರಾ ಮಹೋತ್ಸವಕ್ಕೆ ಆಗಮಿಸಿದ ಶ್ರೀ ನಿರ್ಮಲಾನಂದನಾಥ ಸ್ವಾಮೀಜಿಯವರಿಗೆ ಬಾಗೂರು ಹೋಬಳಿ ಮೂಡನಹಳ್ಳಿ ಗೇಟ್ನಲ್ಲಿ ಭಕ್ತಾದಿಗಳು ಸ್ವಾಗತವನ್ನ ಕೋರಿ ಪಾದಪೂಜೆಯನ್ನ ನೆರವೇರಿಸಿದರು. ಕುಂದೂರಿನಲ್ಲಿ ಪ್ರತಿ ವರ್ಷ ನಡೆಯುವ ಷಷ್ಠಿ ಜಾತ್ರಾ ಮಹೋತ್ಸವಕ್ಕೆ ಆದಿಚುಂಚನಗಿರಿ ಮಠದ ನಿರ್ಮಲಾನಂದನಾಥ ಶ್ರೀಗಳು ಆಗಮಿಸುವುದು ಪದ್ಧತಿ. ಪ್ರತಿ ಬಾರಿಯೂ ಅವರು ಅರಸೀಕೆರೆ ರಸ್ತೆಯ ಮೂಲಕ ಸಾಗಿ ತಾಲೂಕಿನ ಮೂಡನಹಳ್ಳಿ ಗೇಟ್ನ ಹೆಬ್ಬಾಗಿಲಿನ ಮೂಲಕ ಕುಂದೂರು ಕ್ಷೇತ್ರಕ್ಕೆ ಪ್ರಯಾಣಿಸುತ್ತಾರೆ. ಈ ಬಾರಿಯೂ ಜಾತ್ರೆಗಾಗಿ ಶನಿವಾರದಂದು ನಡೆದ ಶ್ರೀ ಸುಬ್ರಹ್ಮಣ್ಯ ಸ್ವಾಮಿಯವರ ರಥೋತ್ಸವಕ್ಕೆ ಚಾಲನೆ ನೀಡುವ ಸಲುವಾಗಿ ಶ್ರೀಗಳು ಸಂಜೆ 5 ಗಂಟೆ ಸುಮಾರಿಗೆ ಮೂಡನಹಳ್ಳಿ ಗೇಟ್ಗೆ ಆಗಮಿಸಿದ್ದರು. ಅವರನ್ನ ಗ್ರಾಮದ ಮುಖಂಡರಾದ ಮೂಡನಹಳ್ಳಿ ಚಂದ್ರಣ್ಣನವರ ನೇತೃತ್ವದಲ್ಲಿ ಭಕ್ತರು ಆತ್ಮೀಯ ಸ್ವಾಗತದೊಂದಿಗೆ ಬರಮಾಡಿಕೊಂಡು ಹೆಬ್ಬಾಗಿಲಿನ ಬಳಿಯಲ್ಲಿ ನಿರ್ಮಿಸಲಾಗಿದ್ದ ವೇದಿಕೆಯಲ್ಲಿ ನಿರ್ಮಲಾನಂದನಾಥ ಶ್ರೀಗಳಿಗೆ ಪಾದಪೂಜೆಯನ್ನ ನೆರವೇರಿಸಿ ಮಂಗಳಾರತಿಯನ್ನ ಸಲ್ಲಿಸಿ ಅವರಿಂದ ಆಶೀರ್ವಚನವನ್ನ ಪಡೆದರು. ಈ ಸಂದರ್ಭದಲ್ಲಿ ಮಾತನಾಡಿದ ನಿರ್ಮಲಾನಂದನಾಥ ಶ್ರೀಗಳು, ಈ ವರ್ಷ ಶ್ರೀ ಕ್ಷೇತ್ರ ಕುಂದೂರಿನಲ್ಲಿ ನವೀಕರಣಗೊಂಡ ಶ್ರೀ ವಿಶ್ವನಾಥ ಮತ್ತು ಶ್ರೀ ರಂಗನಾಥ ಸ್ವಾಮಿಯವರ ನವೀಕರಣಗೊಂಡ ದೇವಾಲಯಗಳ ಲೋಕಾರ್ಪಣೆ ಕಾರ್ಯವಾಗಿದ್ದು, ಈ ಬಾರಿ ಭಕ್ತರು ನವೀಕರಣಗೊಂಡ ದೇವಾಲಯಗಳನ್ನು ನೋಡಿ ಕಣ್ತುಂಬಿಕೊಂಡಿದ್ದಾರೆ.
ನಾವು ಪ್ರತಿ ವರ್ಷವೂ ಕುಂದೂರು ಕ್ಷೇತ್ರಕ್ಕೆ ತೆರಳುವಾಗ ಮೂಡನಹಳ್ಳಿ ಮುಖಾಂತರವೇ ಹೋಗಬೇಕು. ಗ್ರಾಮದ ಜನ ಪ್ರತಿ ವರ್ಷ ತಮಗೆ ಸ್ವಾಗತ ಕೋರಿ ಶಾಸ್ತ್ರ ಸಂಪ್ರದಾಯದ ಪ್ರಕಾರ ಗೌರವ ಸಲ್ಲಿಕೆ ಮಾಡುವುದನ್ನು ನಡೆಸಿಕೊಂಡು ಬಂದಿದ್ದಾರೆ. ಮೂಡನಹಳ್ಳಿ ಚಂದ್ರಣ್ಣ, ವಕೀಲರಾದ ರಮೇಶ್ ರವರು, ಕೃಷ್ಣೇಗೌಡರವರು ಸೇರಿ ಹಲವರು ಈ ಕಾರ್ಯದಲ್ಲಿ ತೊಡಗಿದ್ದು, ಎಲ್ಲರೂ ಕುಂದೂರಿನ ಜಾತ್ರೆಗೆ ಹೋಗಿ ಸ್ವಾಮಿಯ ಆಶೀರ್ವಾದ ಪಡೆಯೋಣವೆಂದರು. ಈ ವೇಳೆ ಶ್ರೀ ಶಂಭುನಾಥ ಸ್ವಾಮೀಜಿ, ಮೂಡನಹಳ್ಳಿ ಚಂದ್ರಣ್ಣ, ಕೃಷ್ಣೇಗೌಡ, ರಮೇಶ್ ಸೇರಿ ಗ್ರಾಮಸ್ಥರು ಇದ್ದರು.
ಅಣ್ಣ ಒಂಚೂರು ಈ ಕಡೆಗೆ. ಅಣ್ಣ ಇಲ್ಲಿ ನೋಡ್ರಣ್ಣ, ಇಲ್ಲಿ. ಇಡಿ ಇಡಿ, ಹಂಗೆ ಇಟ್ಬಿಡಿ ಇಟ್ಬಿಡಿ. ಹಂಗೆ ಆ ಕಡೆಗೆ ಸೈಡ್ಗೆ ಇಟ್ಬಿಡಿ.
ಸದ್ಗುರುಗಳ ದಿವ್ಯ ಚೇತನಕ್ಕೆ ಮನಸ ನಮಿಸಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಕುಂದೂರು ಜಾತ್ರಾ ಮಹೋತ್ಸವ ಮತ್ತು ವಿಶೇಷವಾಗಿ ಈ ವರ್ಷ ರಂಗನಾಥ ಸ್ವಾಮಿ, ಈಶ್ವರ ಮತ್ತು ಪರಿವಾರ ದೇವತೆಗಳಿಗೆ ನೂತನ ದೇವಸ್ಥಾನವನ್ನು ಪುನರ್ ಜೀರ್ಣೋದ್ಧಾರವನ್ನು ಮಾಡಿ ಪುನರ್ ಪ್ರತಿಷ್ಠಾಪನೆಯನ್ನು ಕೂಡ ನಿನ್ನೆ ಮಾಡಲಾಗಿದೆ. ಈ ಒಟ್ಟು ಸಂಗಮದ ಕಾರ್ಯಕ್ರಮ ನಡೀತಾ ಇದೆ. ಪ್ರತಿ ವರ್ಷವೂ ಕೂಡ ನಾವು ಕುಂದೂರಿಗೆ ಹೋಗಬೇಕು ಅಂದರೆ ಮೂಡ್ನಳ್ಳಿಗೆ ಮುಖಾಂತರನೇ ಹೋಗಬೇಕು. ಮೂಡ್ಲಳ್ಳಿಯ ಪರ್ಮಿಷನ್ ತಗೊಳ್ದಲೇ ನಾವು ಕುಂದೂರಿಗೆ ಹೋಗುವಾಗಿಲ್ಲ. ಅದನ್ನು ಸುಸೂತ್ರವಾಗಿ ನಡೆಸ್ಕೊಂಡು ಬಂದಿರತಕ್ಕಂಥ ಈ ಪವಿತ್ರ ಗಳಿಗೆಯಲ್ಲಿ ಚಂದ್ರೇಗೌಡರು ಮತ್ತು ವಕೀಲರ ರಮೇಶ್ ಅಣ್ಣವರು ಮತ್ತು ಕೃಷ್ಣೇಗೌಡರು ಎಲ್ಲ ಗ್ರಾಮಸ್ಥರು ಸೇರಿ ಇದೊಂದು ಸಂಪ್ರದಾಯವನ್ನು ಗುರುಗಳನ್ನು ಇಲ್ಲೇ ರಿಸೀವ್ ಮಾಡಿಕೊಂಡು ಇಲ್ಲಿ ಶಾಸ್ತ್ರದ ಪ್ರಕಾರ ಸಂಪ್ರದಾಯದ ಪ್ರಕಾರ ಗೌರವವನ್ನು ಸಲ್ಲಿಸಿ ಆ ನಂತರದಲ್ಲಿ ಕುಂದೂರು ಪೂಜೆಗೆ ಹೋಗ್ತಕ್ಕಂಥ ಒಂದು ಸಂಪ್ರದಾಯ. ಆ ಸಂಪ್ರದಾಯವನ್ನು ತಪ್ಪದೆ ನಮ್ಮ ಊರಿನೆಲ್ಲ ಗ್ರಾಮಸ್ಥರು ಹಿರಿಯರೆಲ್ಲ ಸೇರಿ ಮಾಡ್ತಾ ಇದ್ರಿ. ಈಗ ನಾವು ನೀವೆಲ್ಲರೂ ಕೂಡ ಸೇರಿ ಕುಂದೂರು ಜಾತ್ರಾ ಮಹೋತ್ಸವಕ್ಕೆ ಹೋಗೋಣ. ಜಾತ್ರೆಗೆ ಲೇಟ್ ಆಗ್ತಾ ಇದೆ, ರಥೋತ್ಸವ ಪ್ರಾರಂಭ ಆಗಬೇಕಾಗಿದೆ. ಅದಕ್ಕೆ ತಾವೆಲ್ಲರೂ ಕೂಡ ಕುಂದೂರಿಗೆ ಬರಬೇಕು. ಜೊತೆಗೆ ನಾವು ಇಲ್ಲಿ ನಿಲ್ಲಿಸ್ತಕ್ಕಂತಹದಕ್ಕೆ ಇನ್ನೊಂದು ಕಾರಣ, ನಿಮ್ಮೆಲ್ಲರನ್ನು ಕೂಡ ಜೊತೆಯಲ್ಲೇ ಕರ್ಕೊಂಡು ಜಾತ್ರಾ ಮಹೋತ್ಸವಕ್ಕೆ ಹೋಗ್ತಕ್ಕಂಥದ್ದು. ಬನ್ನಿ, ನೀವೆಲ್ಲರೂ ಕೂಡ ಕುಂದೂರು ಜಾತ್ರೆಗೆ ಹೋಗೋಣ. ಜೈ ಶ್ರೀ.
ಚನ್ನರಾಯಪಟ್ಟಣ ಪುರಸಭೆಗೆ ರಾಜ್ಯ ಸರ್ಕಾರದಿಂದ ನಾಮನಿರ್ದೇಶಿತ ಸದಸ್ಯರಾಗಿ ಕಾಂಗ್ರೆಸ್ ಮುಖಂಡರಾದ ಇಮ್ರಾನ್ ಆಯ್ಕೆಗೊಂಡಿದ್ದು, ನೂತನ ಪುರಸಭಾ ಸದಸ್ಯರನ್ನ ಕಾಂಗ್ರೆಸ್ ಪಕ್ಷದ ಮುಖಂಡರು, ಸಮಾಜದ ಗಣ್ಯರು ಅಭಿನಂದಿಸಿ ಶುಭಾಶಯ ಕೋರಿದರು. ಪಟ್ಟಣದ ಬಾಗೂರು ರಸ್ತೆಯ ಮೊಹಲ್ಲಾ ನಿವಾಸಿ ಇಮ್ರಾನ್ ಕಾಂಗ್ರೆಸ್ ಕಟ್ಟಾಳು. ಬಹುವರ್ಷಗಳಿಂದ ಕಾಂಗ್ರೆಸ್ ಪಕ್ಷಕ್ಕೆ ನಿಷ್ಠೆಯಾಗಿ ಮಾಜಿ ವಿಧಾನ ಪರಿಷತ್ ಸದಸ್ಯರಾದ ಎಂಎ ಗೋಪಾಲಸ್ವಾಮಿ ಅವರೊಂದಿಗೆ ಗುರುತಿಸಿಕೊಂಡಿದ್ದಾರೆ. ಈಗಾಗಲೇ ಸರ್ಕಾರ 3 ತಿಂಗಳ ಹಿಂದೆಯೇ ಪುರಸಭೆಗೆ 3 ಮಂದಿಯನ್ನ ನಾಮಿನಿ ಕೌನ್ಸಿಲರ್ಗಳಾಗಿ ಆಯ್ಕೆ ಮಾಡಿದ್ದಾಗಿಯೂ 5 ಮಂದಿ ಸದಸ್ಯರಿಗೆ ಅವಕಾಶವಿರುವ ಹಿನ್ನೆಲೆಯಲ್ಲಿ ಖಾಲಿ ಇದ್ದ 2 ಸ್ಥಾನಗಳ ಪೈಕಿ ಒಂದು ಸ್ಥಾನಕ್ಕೆ ಇಮ್ರಾನ್, ಮತ್ತೊಂದು ಸ್ಥಾನಕ್ಕೆ ಗೂರ್ಮಾರ್ನಹಳ್ಳಿ ನಿವಾಸಿ ತೀರ್ಥರವರನ್ನ ಆಯ್ಕೆ ಮಾಡಿದೆ.
ನೂತನ ಸದಸ್ಯರಾದ ಇಮ್ರಾನ್ ರವರು ಸೋಮವಾರದಂದು ಪುರಸಭೆ ಕಡತಕ್ಕೆ ಸಹಿ ಹಾಕುವ ಮೂಲಕ ಸದಸ್ಯರಾಗಿ ಅಧಿಕಾರವನ್ನು ಸ್ವೀಕಾರ ಮಾಡಿದ ಹಿನ್ನೆಲೆಯಲ್ಲಿ ಅವರನ್ನ ಕಾಂಗ್ರೆಸ್ ಮುಖಂಡರು, ಸಮಾಜದ ಮುಖಂಡರು, ಕಾಂಗ್ರೆಸ್ ಕಾರ್ಯಕರ್ತರು, ಸ್ನೇಹಿತರು ಮತ್ತು ಪುರಸಭಾ ಮುಖ್ಯಾಧಿಕಾರಿಗಳಾದ ಹೇಮಂತ್ ಕುಮಾರ್ ಸೇರಿ ಇತರೆ ನೌಕರರು ಅಭಿನಂದಿಸಿ ಶುಭ ಕೋರಿದರು. ನೂತನ ಸದಸ್ಯರಾದ ಇಮ್ರಾನ್ ರವರು ಮಾತನಾಡಿ, ಪಕ್ಷ ತಮಗೆ ಕೊಟ್ಟಿರುವ ಜವಾಬ್ದಾರಿಯನ್ನ ಶ್ರದ್ಧೆ, ಪ್ರಾಮಾಣಿಕತೆಯಿಂದ ನಿಭಾಯಿಸಿ ಪಕ್ಷಕ್ಕೆ ಗೌರವ ತರುವ ರೀತಿ ನಡೆದುಕೊಳ್ಳುತ್ತಿರುವುದರ ಜೊತೆಗೆ ಪುರಸಭೆಯೊಂದಿಗೆ ಅಭಿವೃದ್ಧಿಗೆ ಕೈಜೋಡಿಸುವುದಾಗಿ ತಿಳಿಸಿದರು. ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ಮಾಜಿ ಮುಖ್ಯಮಂತ್ರಿಗಳಾದ ಎಸ್.ಎಂ. ಕೃಷ್ಣರವರು ನಿಧನ. ಪಟ್ಟಣದ ಕೆಆರ್ ವೃತ್ತದಲ್ಲಿ ಜೆಡಿಎಸ್ ಪಕ್ಷದಿಂದ ಸಂತಾಪ ಸಭೆ, ಪುಷ್ಪಾರ್ಚನೆ ಮೂಲಕ ಶ್ರದ್ಧಾಂಜಲಿ ಅರ್ಪಿಸಿದ ಶಾಸಕ ಸಿಎನ್ ಬಾಲಕೃಷ್ಣರವರು. ಕೃಷ್ಣರವರ ಅಗಲಿಕೆಯಿಂದ ನಾಡು ಶ್ರೇಷ್ಠ ವ್ಯಕ್ತಿಯನ್ನ ಕಳೆದುಕೊಂಡು ವಂಚಿತವೆಂದ ಅವರು. ಮಾಜಿ ಮುಖ್ಯಮಂತ್ರಿಗಳಾದ ಎಸ್.ಎಂ. ಕೃಷ್ಣರವರಿಗೆ ತಾಲೂಕು ಕಾಂಗ್ರೆಸ್ ಪಕ್ಷದಿಂದ ಶ್ರದ್ಧಾಂಜಲಿ. 50 ವರ್ಷಗಳಿಗೂ ಹೆಚ್ಚು ಕಾಲ ರಾಜಕೀಯ ಜೀವನದಲ್ಲಿದ್ದು ಕಾಂಗ್ರೆಸ್ ಪಕ್ಷದಿಂದ ರಾಜ್ಯದ ಮುಖ್ಯಮಂತ್ರಿ ಹುದ್ದೆ ಸೇರಿ ದೇಶದ ಉನ್ನತ ಹುದ್ದೆಗಳನ್ನು ಹೊಂದಿ ಜನಸೇವಕನಾಗಿ ದುಡಿದವರು. ರಾಜ್ಯದ ಹಲವು ಮಾದರಿ ಯೋಜನೆಗಳಿಗೆ ಕೃಷ್ಣರವರು ಕಾರಣೀಕರ್ತರೆಂದ ಕಾಂಗ್ರೆಸ್ ಮುಖಂಡರು. ಶ್ರೀ ಕ್ಷೇತ್ರ ಕುಂದೂರು ಜಾತ್ರೆಗೆ ಆಗಮಿಸಿದ ನಿರ್ಮಲಾನಂದನಾಥ ಶ್ರೀಗಳಿಗೆ ತಾಲೂಕಿನ ಮೂಡನಹಳ್ಳಿ ಗೇಟ್ನಲ್ಲಿ ಭವ್ಯ ಸ್ವಾಗತ. ಮೂಡನಹಳ್ಳಿ ಗ್ರಾಮಸ್ಥರಿಂದ ಪಾದಪೂಜೆ ಸಲ್ಲಿಕೆ, ಶ್ರೀಗಳಿಂದ ಆಶೀರ್ವಚನ. ಚನ್ನರಾಯಪಟ್ಟಣ ಪುರಸಭೆಗೆ ನೂತನ ನಾಮಿನಿ ಕೌನ್ಸಿಲರ್ ಆಗಿ ಕಾಂಗ್ರೆಸ್ ಮುಖಂಡ ಇಮ್ರಾನ್ ಆಯ್ಕೆ. ನೂತನ ಸದಸ್ಯರಿಗೆ ಪಕ್ಷದ ಮುಖಂಡರು, ಸಮಾಜದ ಮುಖಂಡರು, ಸ್ನೇಹಿತರು, ಕಾರ್ಯಕರ್ತರಿಂದ ಅಭಿನಂದನೆ, ಶುಭಾಶಯ ಕೋರಿಕೆ. ಇದರೊಂದಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ G4 ಜನವಾರ್ತೆಯಲ್ಲಿ. ವಂದನೆಗಳು.